Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು SeaWoods ಮಾಲ್ಗೆ ಬಂದಿದ್ದೀವಿ. ಅಲ್ಲೆಲ್ಲ ನೀವು ನೋಡ್ತಿರ್ಬೋದು, ಆ ರೀತಿಯಾಗಿ ವುಡ್ಡಿಂದ ಹಾಕಿದ್ದಾರೆ. ಈ ಡೈನೋಸರ್ ವರ್ಲ್ಡ್ ಅಂತ ಎಲ್ಲ ಡೈನೋಸರ್ಗಳನ್ನ ಮಾಡಿದ್ದಾರೆ. ಹಾಗೆ ಡೈನೋಸರ್ ಪಳೆಯುಳಿಕೆ ಎಲ್ಲ ಇದೆ.
ಇದು ಮುಂಬೈನಲ್ಲಿರುವಂತಹ ಗ್ರ್ಯಾಂಡ್ ಸೆಂಟ್ರಲ್ ಮಾಲ್ ತುಂಬ ಚೆನ್ನಾಗಿದೆ. ನೀವೇನಾದರೂ ಮುಂಬೈಗೆ ಬಂದಾಗ ಮಾಲ್ಗೆ ಏನಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ನಾನು ಸಜೆಷನ್ ಮಾಡ್ತೀನಿ, ಈ ಮಾಲ್ಗೆ ಹೋಗ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು, ಡೈನೋಸರ್ ಇರುವಂತಹ ಥೀಮ್ ಪಾರ್ಕನ್ನು ನೋಡ್ಬೋದು. ನಮಗೆ ಸೇಮ್ ಜುರಾಸಿಕ್ ಪಾರ್ಕಲ್ಲಿ ಯಾವ ರೀತಿಯಾಗಿ ಇರುತ್ತಲ್ವ, ಅದೇ ರೀತಿಯಾಗಿ ಎಲ್ಲ ಥರದ ಡೈನೋಸರ್ಗಳನ್ನು ನಾವಿಲ್ಲಿ ನೋಡ್ಬೋದು. ಈ ಮಾಲ್ ಬಂದು ಮುಂಬೈನ ನೆರೂಲಲ್ಲಿ ಇದೆ. ಹಾಗೆಯೇ ಇದು ತುಂಬ ಹತ್ತಿರ ಆಗುತ್ತೆ ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಸ್ಟೇಷನ್ ಇಳ್ಕೊಂಡು ನಾವು ಟೌನ್ಗೆ ಹೋದರೆ ನಮಗೆ ಈ ಮಾಲ್ ಸಿಗುತ್ತೆ. ಆರಾಮಾಗಿ ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ಸೇರಿಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ಮಾಲ್ ಮಾತ್ರ. ಇಲ್ಲಿರುವ ಡೈನೋಸರನ್ನು ನೋಡಿದರೆ ನಮಗೆ ನಿಜವಾಗ್ಲೂ ಬೇಜಾರಾಗುತ್ತೆ, ನಮ್ಮ ಇಂಡಿಯಾದ ಡೈನೋಸರ್ಗಳು ಯಾವ ರೀತಿಯಾಗಿ ನಾಶವಾದವು ಅಂತ. ಸಿಟಿ ಒಳಗೆ the best ಜಾಗ ಅಂದರೆ ಈ ಡೈನೋವರ್ಸ್ ಇರುವಂತಹ ಜಾಗ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಸಿಟಿ ಒಳಗೆ ಮಕ್ಕಳಿಗೆ ಪ್ರಾಣಿಗಳನ್ನು ನೋಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇದನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಈ ಮಾಲ್ ಒಳಗಡೆ ಎಂಟ್ರೆನ್ಸಲ್ಲಿ ಒಂದು ಡೈನೋಸರನ್ನು ಇಟ್ಟಿದ್ದಾರೆ. ಅದು ರಿಯಲ್ ಆದ ಡೈನೋಸರ್ ಯಾವ ಥರ ಇರುತ್ತಲ್ವ, ಅದೇ ಥರನೇ ಇರುತ್ತೆ. ನಾನು ರಿಯಲ್ಲೇ ಅಂದ್ಕೊಂಡೆ, ಅದು ವಿಡಿಯೋ ತೊಗೊಂಡಿದ್ದೆ, ಬಟ್ ಎಲ್ಲೋ ಮಿಸ್ ಆಯಿತು. ಹಾಗೆಯೇ ಒಳಗೆ ಬಂದರೆ ಈ ರೀತಿಯಾದ ದೊಡ್ಡದಾದ ಒಂದು ಡೈನೋಸರ್ ವರ್ಲ್ಡನ್ನೇ ಮಾಡಿದ್ದಾರೆ. ಸೇಮ್ ಜುರಾಸಿಕ್ ಪಾರ್ಕ್ ಥರನೇ, ನಾನು ಆವಾಗಲೇ ಹೇಳಿದ್ನಲ್ವ, ಹಾಗೆ ಕಾಣಿಸುತ್ತೆ ಸೇಮ್ ನೋಡೋಕ್ಕೆ. ಮತ್ತು ಏನಂದರೆ ಇಲ್ಲಿ ಡೈನೋಸರ್ ಶೋ ಕೂಡ ನಡೆಯುತ್ತೆ. 399, 499 ಆ ಥರ ರೇಟೆಲ್ಲ ಇದೆ. ಮತ್ತು 3D ಕನ್ನಡಕ ಎಲ್ಲ ಕೊಡ್ತಾರೆ. ಸೊ ಅದರಲ್ಲಿ ಆರಾಮಾಗಿ ನಾವು ಈ ಡೈನೋಸರ್ಸನ್ನು ನೋಡ್ಬೋದು.
ಕಾಶ್ವಿ.
ಹಾಗೆಯೇ ಆಲ್ಮೋಸ್ಟ್ ಆಗಿ ಎಲ್ಲ ಮಾಲಲ್ಲಿ ಇರೋ ಥರ ಈ ಮಾಲಲ್ಲೂ ಕೂಡ ಅಷ್ಟೇ ಶೋರೂಮ್ಸ್ ಆಗಿರ್ಬೋದು, ಶಾಪಿಂಗ್ ಸ್ಟೋರ್ಸ್ಗಳು, ಕ್ಲಾತಿಂಗ್ ಹಾಗೆ ಶೂಸ್ಗಳು ಮತ್ತು ಫುಡ್ ಕೋರ್ಟು ಇವೆಲ್ಲವೂ ಇದೆ. ಈ ಮಾಲ್ ಹೇಗಿದೆ ಅಂತ ಹೇಳಬೇಕಂದ್ರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಪ್ರೀಮಿಯಂ ಲುಕ್ಕನ್ನು ಹೊಂದಿದೆ. ಹಾಗೆಯೇ ಮಾಲಲ್ಲಿ ನಾವು ಅಲ್ಲಲ್ಲಿ ಈ ರೀತಿಯಾಗಿ ನೋಡ್ಬೋದು, ವುಡ್ಡಿಂದ ಈ ರೀತಿಯಾದ ಡಿಸೈನನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಹಾಗೆಯೇ ಫುಡ್ ಕೋರ್ಟ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಚೆನ್ನಾಗಿದೆ. ಫುಡ್ ಕೋರ್ಟ್ ತುಂಬ ದೊಡ್ಡದಾಗಿ ವಿಶಾಲವಾಗಿ ಇದೆ. ನಾವು ಅಂದರೆ ನನ್ನ ತಮ್ಮ ಬಂದುಬಿಟ್ಟು ಮೆಗ್ಡಿದು ರ್ಯಾಪರನ್ನು ಆರ್ಡ್ರ್ ಮಾಡಿದ್ದ. ಸೊ ಬಂದಿದೆ ಇವಾಗ. ತುಂಬ ಟೇಸ್ಟಿಯಾಗಿತ್ತು. ನಾನಂತೂ ಸಖತ್ತಾಗಿ ತಿಂದ್ಬಿಟ್ಟೆ. ಹಾಗೆಯೇ ಪಿಜ್ಜಾ ಕೂಡ ಆರ್ಡರ್ ಮಾಡಿದ್ದ, ಅದು ಕೂಡ ಬಂದಿದೆ. ನೀವಿಲ್ಲಿ ನೋಡ್ತಿರ್ಬೋದು, ಯಮ್ಮಿ ಯಮ್ಮಿಯಾಗಿ ಇದೆ ಪಿಜ್ಜಾ. ಪಿಜ್ಜಾ ಅಂದರೆ ನನಗೆ ಫೇವ್ರೇಟ್, ಬಟ್ ನಾನು ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ತಿನ್ನೋದನ್ನು. ತುಂಬ ದಿನಗಳಾದಮೇಲೆ ತಿಂತಾ ಇರೋದು. ಹಾಗೆಯೇ ಇಲ್ಲಿ ಮಕ್ಕಳಿಗೆ ಸಿಗುವಂತಹ ಆಟಿಕೆಗಳು ಇದೆಯಾ ಅಂತ ನೋಡೋಕ್ಕೆ ಹೋಗಿದ್ವಿ. ಬಟ್ ಸ್ವಲ್ಪ ಕಾಸ್ಟ್ಲಿನೇ ಇತ್ತು ಇಲ್ಲಿ ರೇಟ್ಗಳೆಲ್ಲ. ಹಾಗಾಗಿ ಮತ್ತೆ ನೋಡೋಕ್ಕೆ ಹೋಗಿಲ್ಲ, ವಾಪಸ್ ಬಂದ್ವಿ. ನಾನು ಆವಾಗಲೇ ಹೇಳಿದೆ ಅಲ್ವಾ, ಈ ಮಾಲ್ ಬಂದು ರೈಲ್ವೆ ಸ್ಟೇಷನ್ ಹತ್ತಿರ ಇರೋದಂತ. ಹತ್ತಿರ ಇರೋದು ಅಂದರೆ ರೈಲ್ವೆ ಸ್ಟೇಷನ್ ಒಳಗಡೆನೇ ಇದೆ. ನಮಗೆ ಗೊತ್ತೇ ಆಗಲ್ಲ ರೈಲ್ವೆ ಸ್ಟೇಷನ್ ಒಳಗಡೆ ಈ ಮಾಲ್ ಇದೆ ಅಂತ ಅಂದ್ಬಿಟ್ಟು. ನಾವು ಕೂಡ ಅಷ್ಟೇ ಕೇಳಿಕೊಂಡು ಕೇಳಿಕೊಂಡು ಆಮೇಲೆ ಒಳಗೆ ಹೋಗಿದ್ದು.
ನಾವು ಈ ಮಾಲ್ ಮೇಲಿಂದ ನಿಂತು ನೋಡಿದಾಗ ಡೈನೋಸರ್ಸ್ ಥೀಮ್ ಪಾರ್ಕ್ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಈ ಮಾಲ್ನ ಮೇನ್ ಮೇನ್ ಇರೋದನ್ನು, ಅಂದರೆ ಹೈಲೈಟ್ಸ್ ಇರೋದನ್ನು ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟನ್ನು ತೋರಿಸಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.